ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅತ್ತಿಗೆಯೇ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಅತ್ತಿಗೆಯೇ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ. ನಿಲ್ಲುವಂತ ಸವಿ ಜೋಡಿ ಬೇಕೇನು ಹೇಳು, ಓ ಲಘುಚಂದ್ರ ಎಲ್ಲೆಂದು ಕಿವಿಯಲ್ಲಿ ಹೇಳು, ಬೇಕೇನು ವಜ್ರದ ಸರವು, ಬೇಕೇನು ಮುತ್ತಿನ ಸರವು, ಹೇ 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 ನಿನ್ನಾಸೆ ನನ್ನಲ್ಲಿ ಹೇಳು, ಏನೇನು ಬೇಕು ಕೇಳು. ಯಾರಿಗೂ ಹೇಳುವುದಿಲ್ಲ, ಬೇರೆಗೆ ಬೀಳುವುದಿಲ್ಲ, ಯಾರಿಗೂ ಹೇಳುವುದಿಲ್ಲ, ಬೇರೆಗೆ ಬೀಳುವುದಿಲ್ಲ. ಈ ಪ್ರೀತಿ ಸಾಕಾಗಿದೆ, ಈ ಪ್ರೀತಿ ಸಾಕಾಗಿದೆ. ಎಂದೆಂದು ಬಾಳಲು ಹೇಗೆ ಆನಂದ ತುಂಬಿರಲೆಂದು, ಅತ್ತಿಗೆಯೇ ನಿನ್ನ ಬಾಳು ಬಂಗಾರವಾಗಲು ಹಾರೈಸುವೆ ನಾನೇ ದಿನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ.
ಹಾರ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲು ಲೋಕ ಅಲ್ಲನು ತಾಯಿಯಾದ ನೋಡಿರಿ. ಕಣ್ಣೆರಡು ಇರಬಹುದು ಲೋಕದಲ್ಲೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವನ ಅಲ್ಲಲ ಆಶಯ, ನೀ ಹೇಳೋ ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮೆರುಗೋ ಚೈತ್ರವೇ, ಬೆಳಬೆಳಗಳ ಈ ಪ್ರೀತಿ ಕರಗಲು ಸಾಧವೇ. ಒಳ್ದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ. ಏನೇ ಬರಲಿ ದಿನ ನಗು ನಗು ನೀನಾಗಿ ಬಿಡು ಪುಟ್ಟನ ಗೋಗು. ಜುಮ್ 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 ನಮ್ಮ ಮನೆ, ಇದು ರಿಮ್ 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 ನಮ್ಮ ಮನೆ, ತೂಗಾಡೋ ತುಂಬಿದ ತೆನೆ ತೆನೆ. ತೊಳ್ದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ. ಏನೇ ಬರಲಿ ದಿನ ನಗು ನಗು ನೀನಾಗಿ ಬಿಡು ಪುಟ್ಟ ಮಗು ಮಗು. ಜುಮ್ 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 ನಮ್ಮ ಮನೆ, ಇದು ರಿಮ್ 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 ನಮ್ಮ ಮನೆ, ತೂಗಾಡೋ ತುಂಬಿದ ತೆನೆ ತೆನೆ, ತೂಗಾಡೋ ತುಂಬಿದ ತೆನೆ ತೆನೆ.
ನಡ್ರಿ ಎಲ್ಲರೂ ಸೇರಿ ಆ ದೇವರ ದರ್ಶನ ಮಾಡಿಕೊಂಡು ಬರೋಣ.
ಸರಿ ಹೋಗೋಣ ಎಲ್ಲರೂ.
ಅಣ್ಣ ಅತ್ತಿಗೆ ಆದ ನಮ್ಮಿಬ್ಬರಲ್ಲಿ ನಮ್ಮಿಬ್ಬರ ಅತ್ತಿಗೆ ಆದ ನನ್ನ ಅಣ್ಣ ಅತ್ತಿಗೆ ಹಡೆದ ಅಪ್ಪನಿಗಿಂತಲೂ ಹೆಚ್ಚಾಗಿ ನೋಡಿಕೊಳ್ಳುತ್ತಾರೆ ಇವರಿಬ್ಬರು. ಇದೇ ಸಂತೋಷದ ಒಕ್ಕಟ್ಟಿನಲ್ಲಿರಲಿ ಈ ನಮ್ಮ ಸಂಸಾರ.
ಏ ನಿಮ್ಮ ಮನ ಬರಾಬರಿ ಇದ್ರೆ ಎಲ್ಲ ಇರ್ತೈತೆಪ್ಪ. ಏ ಎದಕ್ ನಗತ್ತೀರಿ? ನಡ್ರಿ, ಊಟ ಮಾಡಕತ್ತೀರಿ. ಏನೋ ಹೇಳ್ಬೇಕತ್ತೈತಿ ನನ್ನ ಗಂಡ, ನಾಚಕತ್ತೈತಿ. ನಾಚಿದ್ರೆ ಏನಿಲ್ಲ.
ಹಾಗಾದ್ರೆ ಶಬರಿ, ಇನ್ನೊಂದು ಈ ಸಂತೋಷ ಸಮಯದಲ್ಲಿ ನಾವು ಇಬ್ಬರು ಒಂದು ಪ್ರೇಮಗೀತೆ ಹಾಡಬಾರದೆ?
ಏ ನಮ್ ಕೂಸಿಲ್ಲ ಐತಿನ. ಕೂಸಿ ಕೂಸಿ,
ಹೇಳಿ ಅದಕ್ಕಮ್ಮ.
ನೀ ಯಾಕೆ ಬಂದಿ ಖುಷಿ?
ಇಂಟರ್ವ್ಯೂಗೆ ಹೋಗಿ ಪಾಸ್ ಆದ ಖುಷಿಗೆ.
ಪಾಸ ಖುಷಿ ಆಗಿ ನಿನ್ ಖುಷಿ ಆಗೈತೆ. ಈಗ ನಮಗ್ ಖುಷಿ ಆಗೈತಿ ಕೂಸ.
ಶಬರಿ, ತಮ್ಮಂದಿರು ಈಗ ಒಳಗಡೆ ಹೋಗಿದ್ದಾರೆ.
ಏನ್ ಶಾನೆ ಇಲ್ಲವ ನನ್ನ ಮೈದಿನ ಶಾನೆ ಇಲ್ಲ, ಮತ್ತೆ ಬರ್ತೈತಿ ಅದು ಬತ್ತಾ.
ಹೇಗಾದ್ರೂ ಒಂದು.
ಹಿಂಗಾದ್ರ
ಇಲ್ಲ ಶಬರಿ, ಹೊರಗಡೆ ಹೋಗಿದ್ದಾರೆ, ಮತ್ತೆ ಯಾಕೆ ತಡ?
ರೀ 9 ವರ್ಷ ಆತ್ ಮಕ್ಕಳು.
ಇಲ್ಲ ಶಬರಿ, ಇನ್ನೊಂದು ಪ್ರೇಮಗೀತೆ.
ಅಲ್ಲ, ಮದುವೆ ಆಗಿ 9 ವರ್ಷ ಆತ್ ನನ್ನ ಮೈದ್ನಗಳು ಹಿಂಗ್ ಮಾಡಿದ್ರೆ ಹೆಂಗ?
ಮಕ್ಳು ಯಾವಾಗ ಆಗೋದಂತ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಆಹಾ. ಆಡುವ ನುಡಿಯೋ ಜೇನಿನ ಸಿಹಿಯೋ ಲಡುಗುವ ಹಾಗೆ ಹೂವಿನ ಹಾಗೆಯೋ. ಮನದಲ್ಲಿ ಎಂದು ಅಲುಗಾಲ ಅನುರಾಗ, ಅಲುಗಾಲ ಅನುರಾಗ ಶುಭಯೋಗ. ಆ ಆ ಆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವ ಆನಂದವೇ. ಎರಡು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ, ಲಾ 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 ಲಾ.